ಓಂಕಾರ ಚೊಂಡಿ ಓಂಕಾರ ಚೊಂಡಿ ವಿಶ್ವಗುರು ಬಸವಣ್ಣನವರ ಅನುಯಾಯಿಗಳು ಒಕ್ಕೂಟದ ಅಧ್ಯಕ್ಷರು ಮಾತಾಡೋದು. ಇದು ಉದ್ದೇಶ ನಮ್ದು ಏನಂತಂದರೆ, ವಚನ ಸಾಹಿತ್ಯ ಏನು ಅವ್ರ ಬುಕ್ ಬರ್ದಲ್ಲ, ಬುಕ್ ಮುಟ್ಗೋಲು ಹಾಕಬೇಕು. ಆ ಬುಕ್ಕು ಮತ್ತೆ ಮುದ್ರಣವನ್ನು ಮಾಡಿರೆಲ್ಲ ಬುಕ್ ರಿಟರ್ನ್ ಮಾಡಬೇಕು. ಕಾನೂನಾತ್ಮಕ ಮತ್ತು ನಾವು ಹೋರಾಟದಿಂದ ಅವ್ರು ಎಲ್ಲೆಲ್ಲಿ ಬುಕ್ಕು ಒಂದು ಬುಕ್ಕು ಒಂದೇ ಸರಿ ಬ ಏನು ಬಿಡುಗಡೆ ಆಗಬೇಕು. ಆದರೆ ಮಗು ಹುಟ್ಟ ಮ್ಯಾಗ ಒಂದೇ ಸರಿ ಒಂದು ಮಗು ಹೆಸರು ಇಡ್ತೀವಿ, ತಿಂಗ್ ತಿಂಗಳ ಮುಡ್ಕೊಂಡು ಹೋಗ್ತಾ ಇದಾರೆ. ಇದ್ರ ಉದ್ದೇಶ ಏನದ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಾ ಇದೀವಿ.
ಇಲ್ಲ ಇಲ್ಲ,
ಸೊ ಹಾಗಾಗ್ಬಿಟ್ಟು ಅವ್ರು ಯಾವುದೇ ಕಾರಣಕ್ಕೂ ಆ ಬುಕ್ಕು ನಮ್ಮ ನಿಲ್ಲುವರೆಗೂ ನಾವು ಬಿಡೋದಿಲ್ಲ. ಆಮೇಲೆ ಕೆಲವು ಇದರಲ್ಲಿ ನಮ್ಮವರು ಸ್ವಾಮಿಗಳು ಕೈ ಜೋಡಿಸ್ತಾರೆ ಅದಕ್ಕೆ. ಆ ಸ್ವಾಮೀಜಿಗಳು ಕೂಡ ನಾವು ಮುಂದೆ ಭೇಟಿಯಾಗ್ಬಿಟ್ಟು ಅವರಿಗಿಂದ ಅವರು ಮಾಡೋಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅವ್ರಿಗೆ ಪರ್ಸನಲ್ ಹೋಗಿ ಭೇಟಿ ಆಗ್ತಾ ಇದ್ದೀವಿ.
ಇದರ ಸಂಪಾದಕರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಈ ಬುಕ್ ಬರೆದಿದ್ದನ್ನು.
ಇದು ಹಾಂ ಆಮೇಲೆ
ಅದರಲ್ಲಿ ವಚನ ಸಾಹಿತ್ಯನ ತಿರ್ಚಿದ್ದಾರೆ.
ವಚನ ಸಾಹಿತ್ಯವನ್ನ ಇದನ್ನ ಅನುಭವ ಸಾಹಿತ್ಯ ಅಂತ ಹೇಳ್ತಾ ಇಲ್ಲ ಅವರು.
ಇಲ್ಲ ನೋಡಿ,
ಇದು ವಚನ ಸಾಹಿತ್ಯ ಅನುಭವ ಸಾಹಿತ್ಯ ಆಗಿದೆ. ಅನುಭವ ಮಂಟಪದಲ್ಲಿ ಬರೆದಿರೋದು ಇದು. ಇದನ್ನ ಅವರು ಸಂಕುಚಿತಗೊಳಿಸಿ ಇದು ವಚನ ಶಾಸ್ತ್ರ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇದನ್ನ ವೇದಗಳು ಏನಿದೆಯಲ್ಲ, ವೇದಗಳ ಮುಂದ್ ಮುಂದುವರಿದ ಭಾಗ ಅಂತ ಹೇಳ್ತಾ ಇದ್ದಾರೆ. ಇದು ಅಲ್ಲ, ವೇದಗಳ ವೇದಗಳೇ ಬೇರೆ, ವೇದಗಳನ್ನು ವಿರೋಧಿಸಿರತಕ್ಕಂಥ ಅನೇಕ ವೇದಗಳು ಆಗಮಗಳನ್ನ ಅಲ್ಲಗಳದಂಥ ಅನೇಕ ವಚನಗಳು ನಮ್ಮಲ್ಲಿ ಲಭ್ಯ ಇದ್ದಾವೆ.
ವೇದ ಆಗಮ ನಮಗೆ ಸಂಬಂಧ ಇಲ್ಲ.
ಆಯ್ತಾ? ಈ ರೀತಿಯಾಗಿ ಇದರಲ್ಲಿ ತಪ್ಪು ತಪ್ಪಾಗಿ ಸಂದೇಶ ಕೊಟ್ಟಿದ್ದಕ್ಕೆ ನಾಳೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಇದೆ, ಇದು ನಿಲ್ಲಬೇಕು, ಇದು ಅಪಮಾನ.
ಸ್ವಾತಂತ್ರ್ಯ
ನಾಳೆ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕಲ್ಲಿ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ.
ಬೆಳಗ್ಗೆ
ಹತ್ತು ಗಂಟೆ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗುತ್ತೆ. ಇದಕ್ಕೆ ತಾವು ಎಲ್ಲ ಮಾಧ್ಯಮ ಮಿತ್ರರು ಬಂದ್ಬಿಟ್ಟು ನಮಗೆ ಕೈ ಜೋಡಿಸ್ಬೇಕು.
ಸಹಾಯ.
ನಮ್ಮ ಧ್ವನಿಯನ್ನ ತಾವು ಎಲ್ಲ ಕಡೆ ಪ್ರಚಾರ ಮಾಡಬೇಕು. ತಾವಿದ್ರೇ ಇದಕ್ಕೊಂದು ಕಳೆ ಬರುತ್ತೆ. ಅದಕ್ಕಾಗಿ ತಮಗೆಲ್ಲರಿಗೂ ನಾಳೆ ಕರೆ ಕೊಡ್ತಾ ಇದ್ದೀನಿ. ತಮಗೆಲ್ಲರಿಗೂ ಶರಣು ಶರಣಾರ್ಥಿ.